ಒಂದು ಕಡೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಿದೆ, ವಿಚಾರಣೆ ಮಾಡಲಿ ಅದರ ಬಗ್ಗೆ ಅಂತ ಹೇಳಿ. ಇದರ ನಡುವೆನೇ ಅಕಸ್ಮಾತ್ ಎಡವಟ್ಟಾದರೆ ಅನೇಕ ಕಡೆಗಳಲ್ಲಿ ಬೇರೆ ಯಾವುದೇ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮರುಕ್ಷಣದಿಂದಾನೇ ಆ ಕುರ್ಚಿ ಅಲುಗಾಡಕ್ಕೆ ಶುರುವಾಗುತ್ತೆ ಅಥವಾ ಆ ವ್ಯಕ್ತಿ ರಾಜೀನಾಮೆ ಕೊಡುವಂತಹ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಯಾವುದೇ ರಾಜ್ಯದಲ್ಲಾಗಿರಲಿ, ಮುಖ್ಯಮಂತ್ರಿಗಳೇ ಹೋಗಿ ಕಟ್ಕಟ್ಟಲ್ಲಿ ನಿಂತ್ಕೊಳ್ತಾರೆ ಅಂತ ಹೇಳಿದ್ರೆ ಹೇಗಪ್ಪ ಇದು ಅಂತ. NDA ಸರ್ಕಾರ ಅಥವಾ 10 ವರ್ಷಗಳ ಹಿಂದೆ ಈ ಥರದ್ದೆಲ್ಲ ಇತ್ತು. ಆ ಥರದೊಂದು ಆರೋಪ ಬಂದ ತಕ್ಷಣವೇ ರಾಜೀನಾಮೆ ಕೊಡ್ತಕ್ಕಂಥ ಪರಿಪಾಠ ಇತ್ತು. ಯಾವಾಗ BJP ಸರ್ಕಾರ 10 ವರ್ಷಗಳಿಂದ ರೂಲ್ ಮಾಡಿ ಮೂರನೇ ಅವಧಿಗೂ ಬರ್ಲಿಕ್ಕೆ ಶುರುವಾಯಿತೋ, ಇಲ್ಲ ಇಲ್ಲ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇವ್ರದ್ದು ಪಕ್ಷದ್ದು ಸರ್ಕಾರ ಇಲ್ಲದೇ ಇದ್ದರೆ ಅಂಥ ರಾಜ್ಯಗಳಲ್ಲಿ ಇವ್ರು ಏನಾದರೂ ಒಂದು ಹುಡುಕೊಂಡು ಮುಖ್ಯಮಂತ್ರಿ ಕುರ್ಚಿ ಅಲುಗಾಡಿಸ್ತಾ ಇದ್ದಾರೆ ಅಂತ ಹೇಳಿದ ಮೇಲೆ ಮುಖ್ಯಮಂತ್ರಿಗಳು ನಾನು ರಾಜೀನಾಮೆ ಕೊಡಲ್ಲ, ನಾನು ಹಾಗೆ ರೂಲ್ ಮಾಡ್ತೀನಿ ಅಂತ ಅವರು ಕೂತ್ಕೊಂಡ್ರು. ಫಾರ್ ಎಕ್ಸಾಂಪಲ್, ಅರವಿಂದ್ ಕೇಜ್ರಿವಾಲ್ ದೆಹಲಿಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಆರೋಪ ಬಂತು, ಅವರು ಕೂಡ ಕೋರ್ಟು ಕಚೇರಿ ಜೈಲು ಎಲ್ಲವನ್ನೂ ನೋಡ್ತಾ ಇದ್ದಾರೆ ಅವರು ಕೂಡ, ಆದರೆ ರಾಜೀನಾಮೆ ಕೊಟ್ಟಿಲ್ಲ. ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಒಂದು ವೇಳೆ ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದರೆ, ಅವರು ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದುಬಿಟ್ರೆ ನಾವು ಹೇಗೆ ರೆಡಿಯಾಗಿರಬೇಕು ಅಂಥೇಳಿ ಸಹಜವಾಗಿ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿಗಳು ಜೋರಾಗಿದ್ದಾರೆ. ಇದರಲ್ಲೇನು ದೊಡ್ಡ ಆಶ್ಚರ್ಯ ಏನೂ ಇಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಏನಾದರೂ ಕೊಟ್ಟರೆ ಯಾರಪ್ಪ ನೆಕ್ಸ್ಟು ಅಂತ ಕೂಡ ಆಲ್ರೆಡಿ ಒಂದಷ್ಟು ಮೀಟಿಂಗ್ಗಳು ನಡೀತಾ ಇದೆ, ರಹಸ್ಯ ಸಭೆಗಳು ನಡೀತಾ ಇದೆ. ಕೆಲವು ಆ ಸಭೆಗಳ ಬಗ್ಗೆ ಮಾಹಿತಿ ಆಚೆ ಬಂದರೂ ಕೂಡ ತಲೆ ಕೆಡಿಸಿಕೊಳ್ಳುವಂತೆ ಕಾಣಿಸ್ತಾ ಇಲ್ಲ. ಒಂದು ಕಡೆ ಪ್ರಾಸಿಕ್ಯೂಷನ್ನ ಫೈಟ್ ಇದೆ, ಮತ್ತೊಂದು ಕಡೆ ಕುರ್ಚಿ ಫೈಟ್ ಕೂಡ ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ರಾಜಕೀಯ ಚಟುವಟಿಕೆ ಜೋರಾಗ್ತಾ ಇದೆ ಡೇ ಬೈ ಡೇ. ಈ ಪ್ರಾಸಿಕ್ಯೂಷನ್ ವಿಚಾರ ಬಂದ ಮೇಲೆ ಅಕಸ್ಮಾತ್ ಸಿದ್ದರಾಮಯ್ಯನವರು ಕುರ್ಚಿ ಬಿಟ್ಟು ಇಳಿಯಲೇಬೇಕಾದಂಥ ಪರಿಸ್ಥಿತಿ ಬಂದರೆ ಮುಂದಿನ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಯಾರು ಅಂತ ಪ್ರಶ್ನೆ ಬಂದಾಗ ಹಲವು ಘಟಾನುಘಟಿ ನಾಯಕರು ಅಖಾಡದಲ್ಲಿ ತಮ್ಮ ಇರುವಿಕೆಯ ಬಗ್ಗೆ ಎಚ್ಚರಿಸ್ತಾ ಇದ್ದಾರೆ. ಹಾವು ಮುಂಗುಸಿದಾರ ಇದ್ರಪ್ಪ dk shivakumar ಅವರು ಮತ್ತು satish jarkiholi ಅವರು. ಇದೀಗ ಇಬ್ಬರೂ ನಾಯಕರು ಒಂದೇ ಬುಟ್ಟಿಲಿದ್ದಾರೆ. ಹಾವು ಮುಂಗುಸಿ ಥರ ಇದ್ದವರು, ಆ ಹಾವು ಬೇರೆ ಬುಟ್ಟಿಲಿರುತ್ತೆ, ಮುಂಗುಸಿ ಬೇರೆ ಬುಟ್ಟಿಲಿರುತ್ತೆ. ಆದರೆ ಇಲ್ಲಿ ಹಾವು ಮುಂಗುಸಿ ಒಂದೇ ಬುಟ್ಟಿಲಿದ್ದರೆ ಹೇಗೋ ಎಷ್ಟು ಆಶ್ಚರ್ಯವೋ ಆ ರೀತಿಯಲ್ಲಿ satish jarkiholi ಮತ್ತು dk shivakumar ಅವರು ಒಂದೇ ಕಡೆ ಕೂತ್ಕೊಂಡು ಮೀಟಿಂಗ್ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ಕೇಸ್ ಆದ ಮೇಲೆ dk shivakumar ಅವರಿಗೆ ಸರಿಯಾಗಿ ಮುಖ ಕೊಟ್ಟು ಮಾತನಾಡ್ತಾ ಇರಲಿಲ್ಲ satish jarkiholi. ಆದರೆ DKಶಿ ಅವರು ಈ ಥರ ಮಾಡಿದ ಕಾರಣಕ್ಕೂ ಆಗಿಯೇ ನಮ್ಮ ಫ್ಯಾಮಿಲಿ ಮಾನ ಮರ್ಯಾದೆ ಹೋಯಿತು ಅಂತ ಕೂಡ ಆ ಫ್ಯಾಮಿಲಿಯಲ್ಲಿ ಸಹಜವಾಗಿ ಒಂದು ಮುನಿಸಿತ್ತು, ಅಷ್ಟಕ್ಕಷ್ಟೇ ಇತ್ತು, ಮಾತಾಡ್ತಾ ಇರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆಯೇ satish jarkiholi ಮತ್ತು dk shivakumar ಅವರು ಇದೀಗ ಭೇಟಿ ಮಾಡಿದ್ದಾರೆ, ಮಾತನಾಡಿದ್ದಾರೆ. ಒಂದು ವೇಳೆ ಯಾಕಂದರೆ ಮುಂದಿನ ರಾಜಕೀಯ ಸನ್ನಿವೇಶಕ್ಕೆ ಒಂದು ರಾಜ್ಯ ರೆಡಿಯಾಗಬೇಕು, ಒಂದು ಪಕ್ಷ ಕೂಡ ರೆಡಿಯಾಗಬೇಕಾಗತ್ತೆ. ಅಟ್ the same time ಆ ಪಕ್ಷದ ಒಳಗಿನ ನಾಯಕರು ಕೂಡ ಸಜ್ಜಾಗಬೇಕಾಗತ್ತೆ. ಅಕಸ್ಮಾತು ಈ ಕ್ಯಾಪ್ಟನ್ ಇಳಿದರೆ ವೈಸ್ ಕ್ಯಾಪ್ಟನ್ ಆಗಿದ್ದವರು ಆ ಜಾಗಕ್ಕೆ ಬರಬೇಕಾ, ಅಥವಾ ಎಲಿಜಿಬಲಿ ಬೇರೆಯವರು ಇರ್ತಾರಾ, ಅಥವಾ ಕೆಳಗಡೆ ಇಳಿಯಬಹುದಾದಂಥ ಕ್ಯಾಪ್ಟನ್ ಅಥವಾ ನಾಯಕ ಯಾರ ಹೆಸರನ್ನು ಸೂಚಿಸಿ ಇಳಿತಾರೋ ಅವ್ರು ಕ್ಯಾಪ್ಟನ್ ಆಗಬೇಕಂತ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅಥವಾ ಬಣ ರಾಜಕೀಯ, ಯಾರ ಬಣಕ್ಕೆ ಜಾಸ್ತಿ ತಾಕತ್ತಿದೆ, ಯಾವ ಬಣ ಹೆಚ್ಚು ಶಾಸಕರನ್ನು ಮನವೊಲಿಸಲು ಶಕ್ತಿ ಇರುತ್ತೆ. ಕಾರಣ ಶಾಸಕಾಂಗ ಪಕ್ಷದ ನಾಯಕ, ಎಲ್ಲ ಶಾಸಕರು ಹೇಳಿ ನಮಗಿಂಥವ್ರು ಲೀಡರ್ ಆಗಿದ್ದರೆ ಲೀಡರ್ ಆಗಿರಲಿ ಅಂತ ಹೇಳಿದ್ರೆ ಅವರೇ CM. ಆ ರೀತಿಯಲ್ಲಿ ನೋಡಿದಾಗ satish jarkiholi ಬಣಕ್ಕೂ ಕೂಡ ಸಾಕಷ್ಟು ತಾಕತ್ತಿದೆ. ಸಿದ್ದರಾಮಯ್ಯ ಅವರು ರಾಜೀನಾಮೆ ಏನಾದರೂ ಕೊಟ್ಟರೆ satish jarkiholi ಅವ್ರಿಗೂ ಒಂದು ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಒಂದು ಕಡೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ DCM dk shivakumar ಅವ್ರಿಗೆ ಆಸೆ ಇಲ್ಲ ಅಂತ ಏನು ಹೇಳಕ್ಕೆ ಬರಲ್ಲ. ಅವರು ಹೇಳ್ಕೊಂಡಿದ್ದಾರೆ, ನಾನು ಸನ್ಯಾಸಿ ಅಲ್ಲಪ್ಪ, ಕನಕಪುರದಿಂದ ನಾನು ಸುಮ್ಮನೆ ಬಂದಿಲ್ಲ, ನಾನು ರಾಜಕಾರಣ ಮಾಡೋಕ್ಕೆ ಬಂದಿರೋದು, ತಪ್ಪೇನಿದೆ? ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಪಟ್ಟರೆ ತಪ್ಪಿದ್ಯೇನಪ್ಪ, ಅದರಲ್ಲಿ ಪಕ್ಷಕ್ಕೆ ದುಡಿದಿದ್ದೀನಿ, I am eligible, ನಾನು ಅರ್ಹನಿದ್ದೀನಿ ಕೂಡ, ನಾನು ಫೈಟ್ ಮಾಡ್ತೀನಿ ಅಂತ ಕೂಡ ಹೇಳಿದರು. ಹಿಂದೆ ಸಿದ್ದರಾಮಯ್ಯನವರು CM ಆಗಬೇಕಾ, dk shivakumar CM ಆಗಬೇಕಾ ಅಂತ ಹೇಳಿ ಒಂದು ಗೋಲ್ಡನ್ ಬಾಕ್ಸಲ್ಲಿ ಮತದಾನ ಮಾಡಿಸ್ಕೊಂಡು ಹೈಕಮಾಂಡ್ ಹೋಗಿ ಅಲ್ಲಿ ಡಿಸೈಡ್ ಆಯ್ತಲ್ಲ, ಆಗಲೂ ಪ್ರಬಲವಾಗಿ ಅಖಾಡದಲ್ಲಿದ್ದರು dk shivakumar ಅವರು. ಇದೀಗ ಅವರು ಮತ್ತೊಮ್ಮೆ ಒಂದು ಪ್ರಯತ್ನದಲ್ಲಿ ಇರಬಹುದು. ಮತ್ತೊಂದು ಕಡೆ dk shivakumar ಅವರಿಗೆ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಪಟ್ಟ ತಪ್ಪಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಅವರ ಪಡೆ ಕೂಡ ರೆಡಿಯಾಗಿದೆ. ಅವರು ಕೂಡ ಯಾರಾದರೂ ಆಗಲಿ dk shivakumar ಬೇಡ ಅಂತ. ಹಾಗಾದ್ರೆ ರೇಸಲ್ಲಿ ಯಾರ್ಯಾರಿದ್ದಾರೆ ನೋಡಿ, satish jarkiholi ರೇಸಲ್ಲಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ. ಅದು ಎಷ್ಟು ಮಟ್ಟಿಗೆ ಪಾಸಿಬಲ್ ಅಥವಾ ಪಾಸಿಬಲ್ ಇಲ್ಲ ಅದು ಬೇರೆ ವಿಚಾರ. ಅವರು ಈ ಒಂದು ರೇಸಲ್ಲಿರ್ತಕ್ಕಂಥ ಒಂದು ಕುದುರೆ, ಸಿದ್ದರಾಮಯ್ಯ ಅವರ ಪರವಾಗಿ ಅವರಿರ್ತಕ್ಕಂಥ ಒಂದು ಪಕ್ಕ ಅನುಯಾಯಿ, ದಳದಿಂದಾನೂ ಕೂಡ ಸಿದ್ದರಾಮಯ್ಯ ಅವ್ರ ಜೊತೆಗೇನೆ ಪ್ರಯಾಣ ಮಾಡಿದಂಥ ನಾಯಕ, ಜಾತಿಯಲ್ಲಿ ನಾಯಕ ಸಮುದಾಯಕ್ಕೆ ಬರ್ತಾರೆ. ಸಿದ್ದರಾಮಯ್ಯ ಜನತಾದಳ ಬಿಟ್ಟಾಗ ತುಂಬ ಸಪೋರ್ಟ್ ಮಾಡಿದ್ರು ಅವರಿಗೆ. ಅಹಿಂದ ಸಮಾವೇಶಗಳನ್ನು ಆಯೋಜನೆ ಮಾಡಿದ್ದೇ satish jarkiholi. ಆ ಒಂದು ಟೀಮ್ನಲ್ಲಿ satish jarkiholi ಅವರಿದ್ದರು. ಸಿದ್ದರಾಮಯ್ಯನವರು ಆಯೋಜನೆ ಮಾಡಿದಾಗ ಆ ತಂಡದ ಪ್ರಮುಖ ಒಬ್ಬ ನಾಯಕನಾಗಿ satish jarkiholi ಇದ್ದರು. ABP JD ಪಕ್ಷ ಕಟ್ಟಿದಾಗಲೂ ಕೂಡ satish jarkiholi ಅವರದ್ದೇ ಮೇಜರ್ ಪಾರ್ಟ್ ಆಗಿತ್ತು. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷ ಸೇರುವುದಕ್ಕೆ ಜಾರಕಿಹೊಳಿ ಅವರೇ ಕಾರಣಕರ್ತರು ಕೂಡ ಆಗಿದ್ದರು. ಸೋನಿಯಾ ಗಾಂಧಿ ಅವರ ಬಳಿಯಲ್ಲಿ ಮಾತನಾಡಿ ಕಾಂಗ್ರೆಸ್ನಲ್ಲಿ ABP JDನ ವಿಲೀನ ಮಾಡಿಸ್ತಾರೆ. 2008ರಲ್ಲಿ ಸಿದ್ದರಾಮಯ್ಯ ಅವರಿಗೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೊಡಿಸುವಲ್ಲಿಯೂ ಕೂಡ ಜಾರಕಿಹೊಳಿ ಅವರದ್ದು ಪ್ರಮುಖ ಪಾತ್ರ ಇತ್ತು. ಇನ್ನು ಸಿದ್ದರಾಮಯ್ಯನವರು ಭುಜ ತಟ್ಟಿ ತೊಡೆ ತಟ್ಟಿ ರೆಡ್ಡಿಗಳ ವಿರುದ್ಧ ಬಳ್ಳಾರಿ ಪಾದಯಾತ್ರೆ ಹೋದ್ರಲ್ಲ, ಅದರಲ್ಲಿ ಹೆಜ್ಜೆ ಹೆಜ್ಜೆಗೂ ಸಿದ್ದರಾಮಯ್ಯ ಅವರಿಗೆ ಹೆಗಲಾಗಿದ್ದದ್ದು ಇದೇ satish jarkiholi. 2013ರಲ್ಲಿ ಸಿದ್ದರಾಮಯ್ಯ ಅವರು CM ಆಗಬೇಕಾದಾಗ ಶಾಸಕರನ್ನು ಒಟ್ಟುಗೂಡಿಸಿದ್ದು satish jarkiholi ಅವರನ್ನೇ. ರೀಡು ಕೇಸಾಗಲಿ, ಹುಬ್ಲೋ ವಾಚ್ ಪ್ರಕರಣ ಆಗಲಿ, ಇಂಥ ಕೇಸ್ಗಳಲ್ಲಿ ಸಿದ್ದರಾಮಯ್ಯ ಅವರನ್ನು ಬಚಾವ್ ಮಾಡಿದ್ದು ಜಾರಕಿಹೊಳಿ ಅವರೇ. DKಶಿ ಹಠಕ್ಕೆ ಬಿದ್ದರು 2023ರಲ್ಲಿ. ಇದರ ಹೊರತಾಗಿಯೂ ಸಿದ್ದರಾಮಯ್ಯ ಅವ್ರಿಗೇನೆ ಸಪೋರ್ಟ್ ಮಾಡಿದ್ದು ಜಾರಕಿಹೊಳಿ ಅವರು. ಹಾಗಾಗಿ ಅವರು CM ಆಗಲಿಕ್ಕೂ ಕೂಡ ಒಂದು ಕಾರಣ ಆಗಿತ್ತು.
ಇದೀಗ ನೆಕ್ಸ್ಟ್ ಅಂತ ನಾವು ಚೆಕ್ ಮಾಡಿದಾಗ ಸಿದ್ದರಾಮಯ್ಯನವರ ಅತ್ಯಂತ ನಂಬಿಕಸ್ಥ ಹಾಗೂ ಪ್ರಾಮಾಣಿಕ ಬೆಂಬಲ ಇನ್ಯಾರು ಅಂದರೆ ಅದು ಇನ್ನೊಂದು ಕಡೆ ಜಿ ಪರಮೇಶ್ವರ್ ಅವರು, ಕಾಂಗ್ರೆಸ್ನ ಹಿರಿಯ ಮುಖಂಡ, ದಲಿತ ನಾಯಕ ಕೂಡ ಹೌದು. 2013ರಲ್ಲೇ ಇವರಿಗೆ ಒಂದು ಚಾನ್ಸ್ ಇತ್ತು. ಯಾರಿಗೆ? ಪರಮೇಶ್ವರ್ ಅವರಿಗೆ ಒಂದು ದೊಡ್ಡ ಚಾನ್ಸ್ ಇತ್ತು. ಆದರೆ ಅವರ ಕ್ಷೇತ್ರದಲ್ಲಿ ಸೋತ ಕಾರಣಕ್ಕೆ ಆ ಚಾನ್ಸ್ ಮಿಸ್ ಆಗಿತ್ತು. ಆ ಥರ ಸೋಲಿಗೆ ಇಂಡೈರೆಕ್ಟ್ಲಿ ಸಿದ್ದರಾಮಯ್ಯನವರೇ ಕಾರಣ ಅಂತ ಕೂಡ ಆರೋಪಗಳು ಕೇಳಿ ಬಂದವು. ಆದರೆ ಆ ಚಾನ್ಸ್ ಮಿಸ್ ಆಗಿಬಿಟ್ಟಿತ್ತು. ಅಧ್ಯಕ್ಷರಾಗಿದ್ದರು, ಅವತ್ತಿಗೂ ಕೂಡ ಅಧ್ಯಕ್ಷರಾಗಿದ್ದರು ಅವರು, ಸಿಕ್ಕಲಿಲ್ಲ ಆ ಚಾನ್ಸು. 2013ರಲ್ಲಿ JDSನ ಸುಧಾಕರ್ ಲಾಲ್ ಎದುರುಗಡೆ ಸೋತುಬಿಟ್ಟಿದ್ರು ಪರಮೇಶ್ವರ್ ಅವರು. ಆಗ ಪರಮೇಶ್ವರ್ ಅವರು KPCC president. ಆ ಸೋಲಿತ್ತಲ್ಲ, ಸೋತ ಕಾರಣಕ್ಕೇ ಮುಖ್ಯಮಂತ್ರಿ ಆಗುವಂಥ ಚಾನ್ಸ್ ಮಿಸ್ ಮಾಡಿಕೊಂಡ್ರು. ಅದು ಒಂದು ಕಡೆ ರಾಜಕೀಯದಲ್ಲಿ ಆ ಥರದೊಂದು ಅವಲೋಕನ ಮಾಡ್ತಾರೆ. ಅದರ ಹೊರತಾಗಿ ಅಂತ ಚೆಕ್ ಮಾಡಿಕೊಂಡಾಗ ಆಗ ಸಿದ್ದರಾಮಯ್ಯನವರ ಸಾರಥ್ಯದಲ್ಲಿ ಚುನಾವಣೆಗೆ ಹೋಗಿದ್ರ, ಬರೀ ಅಧ್ಯಕ್ಷ ಅನ್ನೋ ಪಟ್ಟ ಇಟ್ಕೊಂಡು ಪರಮೇಶ್ವರ್ ಸಾರಥ್ಯ ಇತ್ತ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇನು ಅಂದರೆ, ಬಳ್ಳಾರಿ ಪಾದಯಾತ್ರೆ ಇಂಪ್ಯಾಕ್ಟ್ ಇತ್ತಲ್ಲ, ಆ ಇಂಪ್ಯಾಕ್ಟೇ ಸಿದ್ದರಾಮಯ್ಯವ್ರನ್ನ CM ಮಾಡಿಬಿಟ್ಟಿತ್ತು ಜನಗಳ ಮನಸ್ಸಿನಲ್ಲಿ. ಪಾರ್ಟಿ ಹೇಳೋದು ಮಾತ್ರ ಬಾಕಿ ಇತ್ತು ಅಂತ. ಪರಮೇಶ್ವರ್ ಅವರು ಗೆದ್ದುಬಿಟ್ಟಿದ್ರು ಕೂಡ ಸಿದ್ದರಾಮಯ್ಯವ್ರನ್ನ ಬದಿಗೆ ಸರಿಸಿ CM ಆಗ್ತಾ ಇದ್ರ ಅಂತ ಬಂದಾಗ ಅನೇಕರು ಅದ್ರ ಬಗ್ಗೆ ನಮ್ಗೆ ಅನುಮಾನ ಇತ್ತು ಅಂತ ಹೇಳ್ತಾರೆ. ಇರಲಿ, MLC ಆಗಿ ಸಿದ್ದರಾಮಯ್ಯವರ ಸಚಿವ ಸಂಪುಟದಲ್ಲಿ ಆಮೇಲೆ DCM ಕೂಡ ಆಗ್ತಾರೆ ಇವರು. ಕಾಂಗ್ರೆಸ್ ಹೈಕಮಾಂಡ್ಗೆ ನಿಷ್ಠಾವಂತ ವ್ಯಕ್ತಿ, ಯಾವುದೇ ಗುಂಪುಗಾರಿಕೆ ಮಾಡಲ್ಲ, ಪಕ್ಷನಿಷ್ಠೆ, ಪಕ್ಷಕ್ಕಷ್ಟೇ ನಿಷ್ಠೆ. mallikarjun kharge, ರಾಹುಲ್ ಗಾಂಧಿ ಕೂಡ ಪರಮೇಶ್ವರ್ ಬೆನ್ನಿಗೆ ಇದ್ದಾರೆ. ಇನ್ನು MB Patil ಅವರ ಲೆಕ್ಕಕ್ಕೆ ನಾವು ಬಂದಾಗ ಉತ್ತರ ಕರ್ನಾಟಕ ಭಾಗದ ಪ್ರಬಲ ಲಿಂಗಾಯತ ಸಮುದಾಯದ ಮುಖಂಡರು, ಕುರುಬರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ರೆ ಲಿಂಗಾಯತರಿಗೆ ಕೊಡಿ ಅಂತ. ಅಂದರೆ ಇವರೆಲ್ಲರೂ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಅಕಸ್ಮಾತ್ ಒಂದು ವೇಳೆ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ ಕಡೆಯಿಂದ ತೊಂದರೆ ಬಂದು ಅವರು ಇಳಿಯೋ ಪರಿಸ್ಥಿತಿ ಬಂದರೆ ಇವೆಲ್ಲ ನಾಯಕರು ಅವರವರ ಒಂದು ಹುಕುಮನ್ನು ತೋರಿಸ್ತಾ ಇದ್ದಾರೆ ಇಲ್ಲಿ ಅಂತ. ಲಿಂಗಾಯತ ಸಮುದಾಯದಲ್ಲಿ ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ. 2023ರ ಚುನಾವಣೆಯಲ್ಲಿ ಲಿಂಗಾಯತರ ಮತ ಸೆಳೆಯುವಲ್ಲಿ ಯಶಸ್ವಿಯಾದರು. ಆಡಳಿತಾರೂಢ BJP ವಿರುದ್ಧದ ಅಲೆ ಕೂಡ ಒಂದು ಕಾರಣ. ಆದರೆ ಲಿಂಗಾಯತ ಮತಗಳು ಸೆಳೆಯೋದ್ರಲ್ಲಿ MB Patil ಪಾತ್ರವನ್ನು ಅಲ್ಲಗಳೆಯೋಕ್ಕಾಗಲ್ಲ. BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರನ್ನ ಎದುರಿಸೋದಕ್ಕೆ MB Patil ಸೂಕ್ತ ಅಂತ ಅಭಿಪ್ರಾಯ ಕೂಡ ಇದೆ. ಕಳಂಕರಹಿತವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಇನ್ನೊಬ್ಬರಿದ್ದಾರೆ ನಾಯಕರು ಕೃಷ್ಣ ಬೈರೇಗೌಡರು. ಇವ್ರು ಯಾಕಾಗಬಾರ್ದು ಅಂತ ಅವ್ರ ತಂದೆ ಗೊತ್ತಿದೆಯಲ್ಲ ಬೈರೇಗೌಡರು ಅಂತ ಹೇಳಿ. ಬೈರೇಗೌಡರಲ್ಲ, ಬೈರೇಗೌಡರ ಬೆತ್ತ ಹೋದರೆ ಸಾಕು DC ಆಫೀಸಲ್ಲಿ ಕೆಲಸ ಆಗುತ್ತೆ ಅಂತ ಇತ್ತು ರೈತರ ವಲಯದಲ್ಲಿ. ಬೈರೇಗೌಡರೇನು ಬರೋದು ಬೇಕಿಲ್ಲ, ಅವ್ರು ಬೆತ್ತ ಕಳಿಸ್ಕೊಟ್ಬಿಟ್ರೇ DC ಆಫೀಸಲ್ಲಿ ಕೆಲಸ ಆಗ್ತಿತ್ತು ರೈತರಿಗೆ ಅಂತ. ಅಂಥವರ ಮಗ ಕೃಷ್ಣ ಬೈರೇಗೌಡ. ಸೊ ಹಾಗಾಗಿ mallikarjun kharge ಮತ್ತು ರಾಹುಲ್ ಗಾಂಧಿಯ ಅಚ್ಚುಮೆಚ್ಚಿನ ನಾಯಕರು ಕೂಡ ಹೌದು. 4 ಬಾರಿ ಬ್ಯಾಟರಾಯನಪುರದಿಂದ ಗೆದ್ದಿರ್ತಕ್ಕಂಥ ಒಕ್ಕಲಿಗ ನಾಯಕ, DK ಶಿವಕುಮಾರ್ಗೆ ಪರ್ಯಾಯ ನಾಯಕನಾಗಿ ಹೊರಹೊಮ್ಮಿರ್ತಕ್ಕಂಥ ಒಕ್ಕಲಿಗ. ಒಂದು ಕಡೆ DK shivakumar ಅವರದ್ದು ಒಂದು ಬೆಲ್ಟಲ್ಲಿ ಅವರು ವರ್ಕ್ ಮಾಡಿದ್ರೆ, ಬೆಂಗಳೂರಿನ ಮಟ್ಟಿಗೆ ಪ್ರಬಲ ಒಕ್ಕಲಿಗ ಸಮುದಾಯದ ನಾಯಕ ಅದು ಕೃಷ್ಣ ಬೈರೇಗೌಡ. ಸಿದ್ದರಾಮಯ್ಯವರ ಗುಂಪಿನಲ್ಲಿಯೂ ಕೂಡ ನಿಷ್ಠರಾಗಿರ್ತಕ್ಕಂಥ ಲೀಡರ್. 2 ಬಾರಿ ಹೈಕಮಾಂಡ್ಗೆ ಬೆಲೆ ಕೊಟ್ಟು MP ಚುನಾವಣೆ ನಿಂತ್ಕೊಂಡು ಸೋತರು ಕೂಡ ಸಚಿವರಾಗಿ ಸರ್ಕಾರದಲ್ಲಿ ಕ್ಲೀನ್ ಹ್ಯಾಂಡ್ ಇಮೇಜ್ ಇದೆ.
ಇನ್ನೊಂದು ಕಡೆ ಚೆಕ್ ಮಾಡ್ಕೊಂಡಾಗ dk shivakumar, S, ಇವರು ಕೂಡ ಒಂದು ಪ್ರಬಲವಾಗಿ ನಾನು ಇದಕ್ಕೆ ಯಾಕೆ ಹುರಿಯಾಳಾಗಬಾರ್ದು, ನಾನು ಇದಕ್ಕೆ ಎಲಿಜಿಬಲ್ ಇಲ್ವಾ, ನಾನು ಕೆಲಸ ಮಾಡಿಲ್ವಾ ಕೇಳ್ತಾರೆ dk shivakumar ಅವರು ಕೂಡ. ಸಚಿವರಾಗಿ ಸರ್ಕಾರದಲ್ಲಿ ಕ್ಲೀನ್ ಹ್ಯಾಂಡ್ ಇಮೇಜನ್ನು ಇಟ್ಕೊಂಡಿದ್ದಾರೆ dk shivakumar ಅವರು. KPCC ಅಧ್ಯಕ್ಷರಾಗಿ 2023ರಲ್ಲಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದಂಥ ಕೀರ್ತಿ ಇದೆ. 80ಸಿಂದಾನೂ ಕೂಡ, 80ರ ದಶಕದಿಂದಾನೂ ಕೂಡ ಕಾಂಗ್ರೆಸ್ನಲ್ಲಿಯೇ ಉಳಿದಿರ್ತಕ್ಕಂಥ ನಿಷ್ಠಾವಂತ, ಹಲವು ಸಚಿವರೊಂದಿಗೆ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದೆ. ಸೋನಿಯಾ ಗಾಂಧಿಯವರ ಆಪ್ತ ಅಹಮದ್ ಪಟೇಲ್ಗೋಸ್ಕರವಾಗಿ ತುಂಬ ರಿಸ್ಕ್ ತಗೊಂಡ್ರು. ಅದೇ ಕಾರಣಕ್ಕೆ ಆಮೇಲೆ ಜೈಲುವಾಸ ಕೂಡ ಅನುಭವಿಸಬೇಕಾಯಿತು. ಬೇರೆ ಬೇರೆ ರೇಡ್ಗಳೆಲ್ಲ ಆದವು. ಕಾಂಗ್ರೆಸ್ಸಲ್ಲಿ ಟ್ರಬಲ್ ಶೂಟರ್ ಅಂತಲೇ ಫೇಮಸ್ಸು. ರಾಜ್ಯ ಕಾಂಗ್ರೆಸ್ಸಲ್ಲಿ ಭಿನ್ನಮತ ಶುರುವಾದಾಗ ಅದನ್ನು ಶಮನ ಮಾಡಿರ್ತಕ್ಕಂಥ ಕೀರ್ತಿ ಕೂಡ dk shivakumar ಅವರಿಗಿದೆ. ಅಹಮದ್ ಪಟೇಲ್ ಗೆಲುವಿಗೆ ಸಹಕಾರಿಯಾಗಿದ್ದ ಕಾರಣಕ್ಕೇ IT raid ಆಯಿತು. ಪಕ್ಷಕ್ಕೋಸ್ಕರ ಆ ಅಹಮದ್ ಪಟೇಲ್ ಅವ್ರನ್ನ ಸೇಫ್ ಗಾರ್ಡ್ ಮಾಡಿದ್ದಕ್ಕೆ, ಗುಜರಾತ್ನ ಶಾಸಕರನ್ನು ಹಿಡಿದಿಟ್ಕೊಂಡಿದ್ದಕ್ಕೆ 56 ದಿನಗಳ ಕಾಲ ಜೈಲಲ್ಲಿದ್ದರು ಅನ್ನೋ ಅನುಕಂಪ ಹೈಕಮಾಂಡ್ ವಲಯದಲ್ಲಿದೆ. 2023ರ ಚುನಾವಣೆಯಲ್ಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಪಟ್ಟು ಹಿಡಿದಿದ್ರು. ಮುಂದಿನ ಬಾರಿ ನೀವೇ CM ಅಂತ ಹೇಳಿ ಹೈಕಮಾಂಡ್ನಿಂದ ಭರವಸೆ ಸಿಕ್ಕಿದೆ ಅಂತ ಹೇಳಲಾಗುತ್ತೆ. ಜೊತೆಗೆ ದೇವೇಗೌಡರ ಫ್ಯಾಮಿಲಿಯನ್ನು ಹಳೆ ಮೈಸೂರು ಭಾಗದಲ್ಲಿ ಎದುರಿಸಬೇಕು ಅಂದರೆ ಆಫ್ಟರ್ ಸಿದ್ದರಾಮಯ್ಯ ಅವರು dk shivakumar ಅವರೇ ಸೂಕ್ತ ಅಂತ ಹೇಳ್ತಾರೆ. mallikarjun kharge ಇವರು ವಿಚಾರಕ್ಕೆ ನಾವು ಬರೋದಾದರೆ, ಅಕಸ್ಮಾತ್ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಟ್ಟರೆ mallikarjun kharge ಅಚ್ಚರಿಯ ಅಭ್ಯರ್ಥಿ ಆಗಬಹುದು. ಇಲ್ಲಿ mallikarjun kharge ಅವರ ವಿಚಾರದಲ್ಲಿ ಇದನ್ನು dk shivakumar ಅವರಿಗೆ ಈ ಪಟ್ಟ ತಪ್ಪಿಸಬೇಕು ಅನ್ನೋ ಕಾರಣಕ್ಕೇ ಒಂದು ಬಣ mallikarjun kharge ಅವರ ಪರವಾಗಿ ಬ್ಯಾಟಿಂಗ್ ಮಾಡಬಹುದು. ಅದರರ್ಥ ಮಲ್ಲಿಕಾರ್ಜುನ್ ಪರವಾಗಿ ಖರ್ಗೆ ಪರವಾಗಿ ಅವರು ನಿಷ್ಠರಾಗಿದ್ದಾರೆ ಅಂತಲ್ಲ, dk shivakumar ಅವರನ್ನು ತಪ್ಪಿಸ್ಬೇಕು ಹೇಗಾದರೂ ಮಾಡಿ. ಕಾರಣ, ಸಿದ್ದರಾಮಯ್ಯ ಅವರ ಬಣದಲ್ಲಿ dk shivakumar ಅವರಿಗೆ CM ಆಗಿಬಿಟ್ರೆ ನಮ್ಮನ್ನೇನೋ ತುಳಿದು ಬಿಡ್ತಾರೆ ಇವರು, ನಮ್ಮ ಮೂಲೆ ಗುಂಪು ಮಾಡಕ್ಕೆ ಬಿಡ್ತಾರೆ ಇವರು, ನಮಗೆ ಉಳಿಗಾಲ ಇಲ್ಲ, ಈ ಥರದ ಅವ್ಯಕ್ತ ಭಯ ಇರಬಹುದು. ಆದ ಕಾರಣ ನಮಗೇನು dk shivakumar ತಪ್ಪಬೇಕು, ಇನ್ಯಾರಾದರೂ ಆಗಲಿ ಬಿಡಿ, mallikarjun kharge ಅವರು ಯಾಕಾಗಬಾರದು, ದೊಡ್ಡ ಲೀಡರ್ ಇದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ ಅಧ್ಯಕ್ಷರಿದ್ದಾರೆ ಅವರು, ಯಾಕಾಗಬಾರ್ದು ಅಂತ ಕೂಡ ಒಂದಷ್ಟು ಜನ ಸಹಾಯ ಮಾಡಬಹುದು. ಕಲ್ಯಾಣ ಕರ್ನಾಟಕದ ಅಚ್ಚುಮೆಚ್ಚಿನ ನಾಯಕ, ರಾಷ್ಟ್ರದಲ್ಲಿ ದಲಿತ ನಾಯಕ ಅನ್ನೋ ಒಂದು ಪಟ್ಟ ಕೂಡ ಇದೆ. 1991 ಆವಾಗಲೇ CM ಆಗ್ತಕ್ಕಂಥ ಅವಕಾಶ ಕೈ ತಪ್ಪಿತ್ತು. 99ರಲ್ಲೂ ಕೂಡ ಈ ಒಂದು ಮುಖ್ಯಮಂತ್ರಿ ಪಟ್ಟ SM Krishna ಅವರ ಪಾಲಾಗುತ್ತೆ. 2004ರಲ್ಲಿ JDSನೊಂದಿಗೆ ಸೇರಿಕೊಂಡು ಮೈತ್ರಿಯೊಂದಿಗೆ CM ಆಗ್ತಕ್ಕಂಥ ಅವಕಾಶ ಇತ್ತು. ಆಗ ಧರ್ಮಸಿಂಗ್ ಮತ್ತು mallikarjun kharge ಅಂದರೆ ಗಳಸ್ಯ ಕಂಠಸ್ಯ, ಇಬ್ಬರು ಅತ್ಯಂತ ಆಪ್ತರು. ಆದರೆ ಧರ್ಮಸಿಂಗ್ ಅವ್ರನ್ನ CM ಮಾಡಿ ಅಂತ ಹೇಳಿ JDS Kharge ಅವರಿಗೆ ಸೀಟ್ ತಪ್ಪಿಸ್ಬಿಟ್ಟಿತ್ತು. ಯಾಕೆಂದರೆ ಧರ್ಮಸಿಂಗ್ ಅವರ ಕಮ್ಯುನಿಟಿ ಇತ್ತಲ್ಲ, ದೊಡ್ಡ ಕಮ್ಯುನಿಟಿ ಅಲ್ಲ ರಾಜ್ಯದಲ್ಲಿ, ತುಂಬ ದೊಡ್ಡ ಅಪಾರ ಮತಗಳಿವೆ ಅನ್ನೋದಲ್ಲ. ಆದರೆ ರಾಜಕಾರಣದಲ್ಲಿ ಒಂದು ವರ್ಚಸ್ಸು ಇದ್ದಿದ್ದು ನಿಜ. ಖರ್ಗೆಯನ್ನು ಮೀರಿದ ವರ್ಚಸ್ಸೇನು ಧರ್ಮಸಿಂಗ್ ಅವ್ರಿಗೆ ಇರಲಿಲ್ಲ. ಆದರೆ ಖರ್ಗೆ ಅವ್ರಿಗೆ ಈ ಥರ ಸೀಟ್ ತಪ್ಪಿಸಿದ್ದೇ ದೇವೇಗೌಡರು ಅಂತ ಕೂಡ ಒಂದು ಮಾತಿದೆ, ಅಥವಾ JDSನವ್ರು ತಪ್ಪಿಸಿದ್ರು ಅಂತ. ಇನ್ನು 2009ರಲ್ಲಿ ಹೈಕಮಾಂಡ್ ನಿರ್ದೇಶನದ ಮೇರೆಗೆ MP ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಕಾರ್ಮಿಕ ಮತ್ತು ರೈಲ್ವೆ ಸಚಿವರಾಗ್ತಾರೆ. ಪ್ರಸ್ತುತ AICC ಅಧ್ಯಕ್ಷರು, ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕ. ಮುಖ್ಯಮಂತ್ರಿ ಆಗ್ತಕ್ಕಂಥ ಕನಸಿನಿಂದಾನೇ ಈ ಬಾರಿ MP ಚುನಾವಣೆಗೂ ನಿಂತಿಲ್ಲ ಅಂತ ಹೇಳ್ತಾರೆ. ಇರಲಿ, ಹಾಗಾಗಿ ಇಷ್ಟು ಜನ ಪ್ರಮುಖವಾಗಿ ಈ ಒಂದು ರೇಸ್ನಲ್ಲಿ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ಇಳಿಯುವ ಪರಿಸ್ಥಿತಿ ಬಂದರೆ ಅಂತ.